ದುರ್ಯೋಧನನಿಗೆ kalinka ಬಂದು ಉಪದೇಶ ಮಾಡಿದ ರಾಜನೀತಿ. ಏನು ರಾಜನೀತಿ ಗೊತ್ತಾ? ದುರ್ಯೋಧನ ಆ ರೀತಿ ಈ ದೇಶ ಕಟ್ಟಬೇಕು ಅಂತ ಬರೆದಿದ್ದ. ಅಗ್ನ್ಯಾಧಾನೇನ ಯಜ್ಞೇನ ಕಷಾಯೇಣ ಜಟಾಜಿನೈಹಿ ಲೋಕಾನ್ ವಿಶ್ವಾಸ ಇತ್ವೈವ ತಥೋ ಲುಂಪೇತ್ ವೃಕೋ ಯಥಾ. ಇದು ಒಂದು ರಾಜನೀತಿಯಲ್ಲಿ kalinka ದುರ್ಯೋಧನಿಗೆ ಹೇಳಿದ್ದು ಏನು ಅಂದರೆ, ಯಾರಾದರೂ ಅಗ್ನ್ಯಾಧಾನೇನ ಯಜ್ಞೇನ, ನಾವೇನಾದರೂ ಲೋಕ ಕಲ್ಯಾಣಕ್ಕೋಸ್ಕರ ಯಜ್ಞ ಮಾಡ್ತೇವೆ, ಯಾಗ ಕಲ್ಯಾಣ, ಲೋಕ ಕಲ್ಯಾಣ ಯಜ್ಞ ಮಾಡ್ತೇವೆ ಅಂತ ಯಾರಾದರೂ ಹೊರಟ್ರೆ, ಇವನು ಹೇಳ್ತಾನೆ kalinka, ಅಂಥವರಿಗೆ ಸರ್ಕಾರದಿಂದ ಸಬ್ಸಿಡಿ ಕೊಟ್ಟುಬಿಡು. ಆವಾಗ ಏನು, ನಮ್ಮ ರಾಜ ಎಷ್ಟು ಒಳ್ಳೆಯವ, ನಾವು ಮಾಡುವ ಧರ್ಮ ಕಾರ್ಯಕ್ಕೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾನೆ ಅಂತ. ನೀನು ನಂಬಬೇಡ ಯಜ್ಞ ಯಾಗಗಳನ್ನು ಮಾಡಿದ್ರಿಂದ ದೇಶಕ್ಕೆ ಒಳ್ಳೆಯದಾಗತ್ತೆ ಅಂತ. ಆದರೆ ಮಾಡುವವರಿಗೆ ಒಂದು ಸಬ್ಸಿಡಿ ಕೊಟ್ಬಿಡು, ಅವು ಪೆದ್ದುಗಳ ಹಾಗೆ ನಿನ್ನನ್ನು ನಂಬಿಕೊಂಡು ಕೊಡ್ತವೆ. ಅಂದರೆ ನಿನಗೆ ಸಪೋರ್ಟ್ ಮಾಡ್ತಾರೆ, ನಿನಗೆ ಎಲ್ಲರ ಸಪೋರ್ಟ್ ಬೇಕು, ಯಾರನ್ನು ಎದುರು ಹಾಕೋಬೇಡ. ನಾಳೆ ಓಟು ಬೇಕಲ್ವ ಎಲ್ಲರದ್ದು. ಅದಕ್ಕೆ ಹೇಳಿದವನು, ಯಾರನ್ನು ಎದುರು ಹಾಕು, ನೀನು ಯಾರನ್ನು ದೇವರು ದಿಂಡರು ಧರ್ಮ ಯಜ್ಞ ಯಾಗ ಯಾವುದನ್ನು ನಂಬಬೇಡ. ಯಾರು ನಂಬುತ್ತಾರೆ ಅವರಿಗೆ ಸಬ್ಸಿಡಿ ಕೊಟ್ಬಿಡು. ನೀವು ಯಜ್ಞ ಮಾಡ್ತೀರಾ, ಒಳ್ಳೆಯ ಕೆಲಸ ತಗೊಳ್ಳಿ. ಅಗ್ನ್ಯಾಧಾನೇನ ಯಜ್ಞೇನ ಅಲ್ಲಿಗೆ ಮುಗಿಲಿಲ್ಲ. ಕಷಾಯೇಣ ಜಟಾಜಿನೈಹಿ, ಆಮೇಲೆ ಎಲ್ಲ ಈ ಬರ್ತಾರೆ ಸಾಧು ಸಂತರು, ಸ್ವಾಮಿಗಳು ಬರ್ತಾರೆ. ಸ್ವಾಮಿಗಳು ಬಂದು ಕಷಾಯೇಣ ಕಾವಿಶಾಟಿ ಉಟ್ಕೊಂಡು ಬರ್ತಾರೆ, ಜಟ ಅಜಿನ ಕೃಷ್ಣಾಜನ ಉಟ್ಕೊಂಡು ಬರ್ತಾರೆ, ಜಡೆ ಬಿಟ್ಕೊಂಡು ಬರ್ತಾರೆ, ನಾನಾ ಬಗೆಯ ಸಾಧು ಸಂತರು ಬರ್ತಾರೆ. ಯಾವ ಸ್ವಾಮಿಗಳನ್ನು ನಂಬಬೇಡ, ಆದರೆ ಅವರನ್ನು ಎದುರು ಹಾಕೋಬೇಡ, ಯಾಕಂದರೆ ಆ ಮಠದ ಶಿಷ್ಯರೆಲ್ಲ ನಿನಗೆ ಓಟ್ ಹಾಕಬೇಕು ನಾಳೆ. ಆದ್ದರಿಂದ ಏನು ಮಾಡಬೇಕು, ಅವ್ರು ಬಂದ ಕೂಡಲೇ ಅಡ್ಡ ಬರ್ಲಿಕ್ಕೆಲ್ಲ ಅರಮನೆ ಕರ್ಕೊಂಡೋಗಿ ಪಾದಪೂಜೆ ಮಾಡಿ ಕಳಿಸಿಬಿಡು, ನಂಬಬೇಡ. ಇದು mahabharata ದಲ್ಲಿ ಇರೋದು ಎಷ್ಟು ಅದ್ಭುತವಾಗಿದೆ ನೋಡಿ. ಕೆಟ್ಟ ರಾಜಕೀಯ ಅಂದರೆ ಏನು ಅನ್ನೋದನ್ನು 5000 ವರ್ಷದ ಮೊದಲು ವ್ಯಾಸರು ಬರೆದಿಟ್ಟದ್ದು. ಇದು ನಾನು ಅರ್ವಾಚನ, ವ್ಯಾಸರು ಬರೆದ mahabharata ದ ಶ್ಲೋಕ. ಅಗ್ನ್ಯಾಧೇನ ಯಜ್ಞೇನ ಕಷಾಯೇನ ಜಟಾಜಿನ, ಹೀಗೆ ಅವರು ಬಂದಾಗ ಅವರನ್ನು ಸತ್ಕಾರ ಮಾಡು, ಪಾದಪೂಜೆ ಮಾಡಿ ಕಾಣಿಕೆ ಇಟ್ಟು ಕಳಿಸ್ಬಿಡು. ಒಳ್ಳೆ ಜರಿ ಶಾಲು ಮತ್ತು ಹರಿವಾಣ ತುಂಬ ನಾಣ್ಯ ಇಟ್ಟು, ಗುರುಗಳಿಗೂ ಖುಷಿ, ಶಿಷ್ಯರಿಗೂ ಖುಷಿ. ನಮ್ಮ ರಾಜ ಭಾಳ ಒಳ್ಳೆಯವನ್ರಿ, ಅವನೇ ಇರಬೇಕು ದೇಶಕ್ಕೆ ರಾಜ, ಎಲ್ಲ ಅವ್ನು ನಿನಗೆ ಓಟ್ ಹಾಕ್ತಾರೆ. ಆದರೆ ನೀನು ಮಾತ್ರ ನಂಬಬೇಡ. ಸ್ವಾಮಿಗಳನ್ನು ಪಾದಪೂಜೆ ಮಾಡಿ ಕಳಿಸು, ಯಾವ ಸ್ವಾಮಿಗಳನ್ನು ನಂಬಬೇಡ. ಮತ್ತೆ ಲೋಕಾನ್ ವಿಶ್ವಾಸ ಇತ್ತು ಇವ, ಜನರಿಗೆ ಹೀಗೆ ನಂಬಿಕೆ ಹುಟ್ಟಿಸಿ ಜನರನ್ನು ಚೀಟ್ ಮಾಡುವಂತ. ಮತ್ತು ನಮ್ಮ ರಾಜಕಾರಣ ಮಾಡೋದು ಅದೇ ಅಲ್ವಾ, ಇನ್ನೇನು ಮಾಡ್ತಾರೆ ಈಗ? ಆಗಲೂ ಮಾಡಿದ್ದದೇ ಈಗಲೂ ಮಾಡೋದು, kalinka ಮಾಡಿದ್ದು ಅದೇ, ಇವತ್ತು ಮಾಡೋದು ಅದೇ. ಲೋಕಾನ್ ವಿಶ್ವಾಸ ಇತ್ವೈವ.
ನಮ್ಮ ಜನ ನಾವು ದೇವರನ್ನು ನಂಬೋಲ್ಲ, ನಾವು ಸೆಕ್ಯುಲರು, ನಾವು ಅದನ್ನು ನಂಬೋಲ್ಲ, ನಾವು ಇದನ್ನು ನಂಬೋಲ್ಲ ಅಂತ ಹೋಗಿ ಯಾವ್ಯಾವ ದೇವಸ್ಥಾನ ಏನೇನು ಹರಕೆ ಹೇಳ್ಕೊಳ್ತಾರೆ ಗೊತ್ತಾ? ಗುಟ್ಟಿನಲ್ಲಿ ಭಯಾನಕ ಅದು. ಸಾಮಾನ್ಯ ಭಕ್ತರು ಅಷ್ಟು ಹರಕೆ ಹೇಳ್ಕೊಳ್ಳೋಲ್ಲ ದೇವರ ಹತ್ರ. ಏನು ಯಾವ್ಯಾವ ದೇವಸ್ಥಾನ ಗುಟ್ಟಾಗಿ ಏನೇನು ಯಜ್ಞಗಳು ಮಾಡ್ತಾರೆ. ನಾನು ಮೊನ್ನೆ ಆಂಧ್ರ ಪ್ರದೇಶಕ್ಕೆ ಹೋಗಿದ್ದೇನೆ. ಆಂಧ್ರ ಪ್ರದೇಶದಲ್ಲಿ ಯಾವುದೋ ಒಂದು ಮೂಲೆ ಹಳ್ಳಿ ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಅವರು ಕರ್ನಾಟಕದ ರಾಜಕಾರಣಿಗಳು ಬಂದು ಹೋಮ ಮಾಡಿಸಿ ಹೋಗಿದ್ದಾರೆ ಮುಂಚಿನ ದಿವಸ. ಇಷ್ಟು ದರಿದ್ರ ನಮ್ಮ ರಾಜಕೀಯ. ಸರಿ, ಹೀಗೆಲ್ಲ ನಡೀತಾ ಇರುತ್ತೆ. ಲೋಕಾನ್ ವಿಶ್ವಾಸ ಇತ್ವ ಇವ. ಅದರಿಂದ ನೀನು ಮಹಾಧಾರ್ಮಿಕ ಧರ್ಮಶ್ರದ್ಧೆ ಇರುವವ ಅಂತ ನಂಬಿಕೆ ಬರುವ ಹಾಗೆ ಜನರಿಗೆ ವಿಶ್ವಾಸ ಹುಟ್ಟಿಸು, ನಂಬಬೇಡ. ಹಾಗೆ ಮಾಡಿ ತಥೋ ಲುಂಪೇದ್ ವೃಕೋ ಯಥ. ಆಮೇಲೆ ಇವರು ಜನ ನಂಬಿದ್ರಲ್ವ, ನಂಬಿದ ಮೇಲೆ ನೀನು ಹೇಳಿದಾಗ ಕೇಳ್ತಾರೆ. ಆಮೇಲೆ ಸಮಾಜವನ್ನು ತೋಳ ಕಿತ್ತ ಹಾಗೆ ಸಮಾಜದ ಸಂಪತ್ತನ್ನು ಕಿತ್ಕೋ, ನಂಬಿಕೆ ಹುಟ್ಟಿಸು, ಅವ್ರನ್ನ ಎಕ್ಸ್ಪ್ಲಾಯ್ಟ್ ಮಾಡಿ. ಇದು ದುರ್ಯೋಧನ ಕಲಿತ ರಾಜಕೀಯ. ಅದು ಒಂದೇ ಅಲ್ಲ. ಮತ್ತೆ ನಂಬರ್ 2, ವಹೇದಮಿತ್ರಂ ಸ್ಕಂಧೇನ ಯಾವತ್ ಕಾಲಸ್ಯ ಪರ್ಯಯ ತತಃ ಪ್ರತ್ಯಾಗತೆ ಕಾಲೇ ಭಿಂದ್ಯಾದ್ ಘಟಮಿವಾಶ್ಮನಿ. ನಿಮ್ಗೆ ಎರಡು ಪಕ್ಷ, ನಮ್ಮ ಎದುರು ಪಕ್ಷದವರು, ನಮಗೆ ಆಗದವರು ಒಂದೊಂದು ಸರ್ತಿ ಹೀಗಿರುತ್ತೆ ಅಂತಾನೆ ನೋಡಿ ಅವನು kalinka. ವಹೇದ್ ಅಮಿತ್ರಂ ಸ್ಕಂದ, ನಿನ್ನ ಎದುರು ಪಕ್ಷದವ, ಅವನು ವಿರೋಧ ಪಕ್ಷದವ, ಆದರೆ ಅವನು ಈಗ ಬಲಿಷ್ಠನಾಗಿದ್ದಾನೆ. He is stronger than you. ನಿನ್ನ ಪಕ್ಷ ಗಟ್ಟಿಯಾಗಿಲ್ಲ ಇನ್ನು, ಅವನು ಗಟ್ಟಿಯಾಗಿದ್ದಾನೆ. ಆಗ ಏನು ಮಾಡಬೇಕು? ಆಗ ಅಯ್ಯೋ ನೀವು ನಾವು ಒಂದೇ ಅಂತ ಕಾಂಪ್ರಮೈಸ್ ಮಾಡಿಕೊಳ್ಬೇಕಂತೆ. ನಾವು ಒಂದೇ, ನೀವು ನಾವು ಒಂದೇ, ನೀವು ನಾವು ಸೇರಿ ಈ ದೇಶವನ್ನು ಉದ್ಧಾರ ಮಾಡೋಣ ಅಂತ ಒಟ್ಟಿಗೆ ಸೇರ್ಬೇಕಂತೆ. ವಹೇದ್ ಅಮಿತ್ ಅವನು ಹೆಗಲಲ್ಲಿ ಹೊತ್ಕೊಂಡು ತಿರುಗಾಡ್ಬೇಕಂತೆ. ಈಗ ಏನು ಹೇಳ್ತಾರೆ ನೋಡಿ, ಎಷ್ಟು ನಮ್ಮ ಇವತ್ತು ನಡೆಯುವ ರಾಜಕೀಯದ ಎಲ್ಲ ದುರಂತಗಳ ಎಳೆ ಎಳೆ ಬಿಡಿಸಿ ಹೇಳ್ತಾರೆ mahabharata ದಲ್ಲಿ. ಹೆಗಲಲ್ಲಿ ಹೊತ್ಕೋಬೇಕಂತೆ ವಿರೋಧ ಪಕ್ಷದವರನ್ನು. ನಾವು ಮೊದಲು ಹೌದು ನಾವು ವಿರೋಧಿಗಳು, ಹಣಾಹಣಿ ಹೊಡೆದಾಡಿಕೊಂಡವರು, ಆದರೆ ದೇಶಕ್ಕೋಸ್ಕರ ಒಟ್ಟಾಗಿದ್ದೇವೆ, ನೀವು ಬೇಕು, ನೀವು ಇಲ್ಲದೇ ಇದ್ರೆ ನಮಗೆ ಗತಿ ಇಲ್ಲ ಅಂತ ಹೆಗಲಲ್ಲಿ ಹೊತ್ಕೋಬೇಕಂತೆ ವಿರೋಧ ಪಕ್ಷದವರನ್ನು. ವಹೇದ್ ಅಮಿತ್ರಂ ಸ್ಕಂಧೇನ, ಎಲ್ಲಿ ತನಕ ಅವನನ್ನು ಹೆಗಲಲ್ಲಿ ಹೊತ್ತುಕೊಂಡ ಕೂಡಲೇ ಎದುರು ಪಕ್ಷದ ಮೆತ್ತಗಾಗ್ತಾನೆ. ಅಯ್ಯೋ ನಾನು ಎಷ್ಟು ವಿರೋಧ ಮಾಡಿದರೂ ಪಾಪ ಇವನು ಹೆಗಲಲ್ಲಿ ಹೊತ್ಕೋತಾನೆ, ಒಳ್ಳೆ ಮನುಷ್ಯ ಅಂತ ಅವನು ಮೆತ್ತಗಾಗ್ತಾನೆ. ಅವನು ವೀಕ್ ಆಗೋ ತನಕ ಹೆಗಲಲ್ಲಿ ಹೊತ್ತುಕೋ. ತತಃ ಪ್ರತ್ಯಾಗತೆ ಕಾಲೇ ಭಿಂದ್ಯಾದ್ ಘಟಮಿವಾಶ್ಮನಿ. ಅವನು ಯಾವಾಗ ವೀಕ್ ಆದನೋ ಹೆಗಲಿಂದ ತೆಗೆದು ಕೆಳಕ್ಕೆ ಚಚ್ಚಿ ಬಿಡು. ಹೇಗೆ ಅಂದರೆ ಮಡಕೆಯನ್ನು ಬಂಡೆಯಲ್ಲಿ ಚಚ್ಚಿದಾಗ ಮತ್ತೆ ಅವನ ಎಲುಬಿನ ಪುಡಿ ಕೂಡ ಸಿಗಬಾರದು. Destroy him. ಎದುರು ಪಕ್ಷದವರನ್ನು ಮೊದಲು ಹೆಗಲಲ್ಲಿ ಹೊತ್ತುಕೋ. When they become weak, destroy them. ಅಲ್ಲಿ ತನಕ ಓಹೋ ಈ ದೇಶಕ್ಕೋಸ್ಕರ ನಾವು ಒಟ್ಟಾಗೋಣ, ನೀವು ನಾವು ಒಂದೇ ಅಂತ ಹೆಗಲಿಗೆ ಹೆಗಲು ಕೊಡೋದೇ ಕೊಡೋದು. ಕಡೆ ಒಂದು ದಿವಸ ಅದೇ ಹೆಗಲು ಮುರಿಯುವರು ಅವರೇ.
ಆಮೇಲೆ ಹೀಗೆ ನಿನಗೆ ಆಗದೇ ಇದ್ದವರನ್ನು ಕೊಲೆ ಮಾಡಿಸು. ಮತ್ತೆ ಹೇಳ್ತಾರೆ ಶಕುನಿ, ಇವನು kalinka ಹೇಳ್ತಾನೆ, ಆಮೇಲೆ ಅವನು ಸತ್ತಾಗ ಮೊದಲ ಕಣ್ಣೀರು ನೀನೇ ಸುರಿಸಿಬಿಡು, ಕೊಲಿಸುವುದು ನೀನೇ. ಈ ದೇಶದ ಬಹಳ ದೊಡ್ಡ ಸಂಪತ್ತು ಅವರ ಸಾವಿನಿಂದ ಈ ದೇಶಕ್ಕೆ ಅಪಾರ ನಷ್ಟ ಆಗಿದೆ ಅಂತ ಒಂದು ಸ್ಟೇಟ್ಮೆಂಟ್ ರಿಲೀಸ್ ಮಾಡಿಬಿಡು, ಒಂದಿಷ್ಟು ಕಣ್ಣೀರು ಸುರಿಸಿಬಿಡು. ಅವಾಗ ಯಾರೂ ನಿನ್ನ ಮೇಲೆ ಸಂಶಯ ಪಡೋಲ್ಲ, ಇದೇನೋ ಪೊಲಿಟಿಕಲ್ ಮರ್ಡರ್ ಒಂದು ಗೊತ್ತೇ ಆಗೋದಿಲ್ಲ. ಅಯ್ಯೋ ದೊಡ್ಡ ದುರಂತ, ಅವರು ಈ ದೇಶದ ಸಂಪತ್ತು, ಅವರು ಹೋದದ್ದು ಅಪಾರ ಹಾನಿ, ಇವನೇ ಕೊಲ್ಲಿಸಿದ್ದು. ಹೀಗೆ ಸ್ಟೇಟ್ಮೆಂಟ್ ಕೊಟ್ಟು ಕಣ್ಣೀರು ಸುರಿಸ್ಕೊಂಡು, ಅದಕ್ಕೆ ಬೇಕಾದ್ರೆ ಗ್ಲಿಸರಿನ್ ಹಾಕು ಕಣ್ಣೀರು ಬಾರದೇ ಇದ್ದರೆ ಒಂದು ಕಣ್ಣೀರು ಸುರಿಸಿ ಸ್ಟೇಟ್ಮೆಂಟ್ ಕೊಟ್ಟುಬಿಡು. ಇದು ರಾಜಕೀಯ ಎಲ್ಲ ನಡೀತಾ ಇದ್ದೇನೆ ಇವತ್ತು ಕೂಡ ಡಿಟ್ಟೋ. ಆಮೇಲೆ ಮರಕ್ಕೆ ಗೊಬ್ಬರ ಹಾಕ್ತೇವೆ ನಾವು, ಮರಕ್ಕೆ ಗೊಬ್ಬರ ಹಾಕಿ ಬೆಳೆಸ್ತೇವೆ, ನೀರು ಹಾಕ್ತೇವೆ. ಯಾಕೆ? ಅದು ಹಣ್ಣು ಕೊಡಬೇಕು. ಹಾಗೆ ಸಮಾಜಕ್ಕೆ ಗೊಬ್ಬರ ಹಾಕ್ತಾ ಇರಬೇಕಂತೆ. ಏನು ಮಾಡಿದರೆ ಮಾಡ್ರಿ ಹೆಲ್ಪು, ನನ್ನ ಹೆಲ್ಪ್ ಇದೆ, ನನ್ನ ಹೆಲ್ಪ್ ಇದೆ, ತಗೊಳ್ರಿ ತಗೊಳ್ರಿ ಅಂತ ಸಮಾಜಕ್ಕೆ ಹೆಲ್ಪ್ ಮಾಡ್ತಾ ಇರಬೇಕಂತೆ. ಆದರೆ ಮರಕ್ಕೆ ಗೊಬ್ಬರ ಹಾಕೋದು ಮರಕ್ಕೋಸ್ಕರ ಅಲ್ಲ, ನೆನಪಿರಲಿ. ನಾವು ಮರದ ಮೇಲೆ ಪ್ರೀತಿಯಿಂದ ಗೊಬ್ಬರ ಹಾಕೋದ ಅಲ್ಲ, ಆ ಮರದಲ್ಲಿ ನಾಳೆ ಹಣ್ಣಾಗತ್ತಲ್ಲ, ಆ ಹಣ್ಣು ನಮಗೆ ತಿನ್ಲಿಕ್ಕೆ ಸಿಗುತ್ತೆ ಅಂತ ನಾವು ಗೊಬ್ಬರ ಹಾಕೋದು. ಒಂದು ವೇಳೆ ನಾವು ಗೊಬ್ಬರ ಹಾಕಿಯೂ ಹಣ್ಣು ಬಿಡದೇ ಇದ್ದರೆ ದರಿದ್ರ, ಇದು ಗೊಬ್ಬರ ಹಾಕಿದ್ದೆ ಒಂದೊಂದು ಕಡೆ ತೆಗಿತೇವೆ. ಅದನ್ನು ಮರದ ಮೇಲಿನ ಪ್ರೀತಿಯಿಂದ ಯಾರೂ ಗೊಬ್ಬರ ಹಾಕೋದಿಲ್ಲ. ದನಕ್ಕೆ ಹಿಂಡಿ ಹಾಕೋದು ಯಾಕೆ? ನಮಗೆ ಹಿಂಡ್ಲಿಕ್ಕೆ ಬೇಕು. ಅದಕ್ಕೆ ಅದು ಹಾಲು ಕೊಡದೇ ಇದ್ದರೆ ಅದಕ್ಕೆ ಯಾರು ಹಿಂಡಿ ಹಾಕ್ತಾರೆ? ಬತ್ತಿದ ದನ, ಅದೇ ಆಮೇಲೆ ಅದಕ್ಕೆ ಹಿಂಡಿ ಇಲ್ಲ, ನೀರು ಇಲ್ಲ. ಅದು ನಮ್ಮ ಬುದ್ಧಿ. ಅದು ಹೇಳ್ತಾರೆ ಮರಕ್ಕೆ ಗೊಬ್ಬರ ಹಾಕೋದು, ಅಯ್ಯೋ ಪಾಪ ಮರ, ಅದಕ್ಕೂ ಜೀವ ಇದೆ ಅಂತ ಪ್ರೀತಿಯಿಂದ ಅಲ್ಲ, ಮತ್ತೆ ನಾಳೆ ಮರದಲ್ಲಿ ಆಗುವ ಹಣ್ಣು ಕಿತ್ತು ತಿನ್ಲಿಕ್ಕೋಸ್ಕರ. ಹಾಗೆಯೇ ಪಕ್ವಂ ಪಕ್ವಂ ಪ್ರಶಾತಯೇತ್ ಆನಮ್ಯ ಫಲಿತಾಂ ಶಾಖಾಂ ಪಕ್ವಂ ಪಕ್ವಂ ಪ್ರಶಾತಯೇತ್. ಮೊದಲು ಗೊಬ್ಬರ ಹಾಕು ಸೊಸೈಟಿಗೆ. ಗೊಬ್ಬರ ಹಾಕಿದ ಕೂಡಲೇ ಸೊಸೈಟಿಯಲ್ಲಿ ಶ್ರೀಮಂತಿಕೆಯ ಹಣ್ಣು ಬಿಡುತ್ತೆ. ಒಂದೊಂದು ಇಂಡಸ್ಟ್ರಿಯವರಿಗೂ ಮೊದಲು ಅವ್ರಿಗೆ ಫೈನಾನ್ಸ್ ಮಾಡು, ಸಬ್ಸಿಡಿ ಕೊಡು. ಅವರು ಶ್ರೀಮಂತರಾದ ಕೂಡಲೇ ಅವರ ಶ್ರೀಮಂತಿಕೆಯನ್ನು ಮರದಿಂದ ಹಣ್ಣು ಕಿತ್ತ ಹಾಗೆ ಕಿತ್ತುಕೋ. ಆಮೇಲೆ ಹೇಳ್ತಾನೆ, ನಾವು ಎಲ್ಲರ ಹತ್ರ ಹೇಗಿರಬೇಕು ಅಂದರೆ ಬಾಯಿಯಲ್ಲಿ ಬೆಣ್ಣೆಯಂತೆ ಮಾತಾಡು, ಆದರೆ ಒಳಗೆ ಎದೆಯಲ್ಲಿ ಕತ್ತರಿ ಮಸೀತಾ ಇರು. ಆಮೇಲೆ ಏನಂದರೆ ನವಿಶ್ವಸೇದ ಅವಿಶ್ವಸ್ತೆ ವಿಶ್ವಸ್ತೆ ನಾತಿ ವಿಶ್ವಸೇತ್. ನಿನ್ನನ್ನು ಯಾರು ನಂಬೋದಿಲ್ವೋ ಅವರನ್ನು ನಂಬಬೇಡ, ಮತ್ತೆ ನಿನ್ನನ್ನು ಯಾರು ನಂಬುತ್ತಾರೋ ಅವರನ್ನು ನಂಬಬೇಡ. ಇದು ರಾಜಕೀಯ. ಇದೆಲ್ಲ ದುರ್ಯೋಧನ ಪ್ರಾಕ್ಟಿಕಲ್ ಆಗಿ ಆಚರಿಸಬೇಕು ಅಂತ. ಆಮೇಲೆ ಅತ್ಯಂತ ಅದ್ಭುತವಾದ ಕೊನೆಯದೊಂದು, ಹೌದು ಸಮಾಜಕ್ಕೆ ನಾವು ದುಡ್ಡು ಕೊಟ್ಟು ಕೊಟ್ಟು ಸಮಾಜ ಬೆಳೆಸಿದ್ರೆ ಸಮಾಜದವರು ವಾಪಸ್ ಕೊಡದೇ ಇದ್ದರೆ ಎಲ್ಲ ಸುಳ್ಳು ಲೆಕ್ಕ ಕೊಟ್ಟು ಒಳಗಾಗ್ಬಿಡ್ತಾರೆ ಅವರು. ಅವರು ಟ್ಯಾಕ್ಸು ಕೊಡೋಲ್ಲ, ದುಡ್ಡು ಕೊಡೋಲ್ಲ ಸರ್ಕಾರಕ್ಕೆ. ನಮ್ಗಿಂತ ಅವರು ಲೆಕ್ಕಪತ್ರ ಅದಲ್ಲಿ ಹುಷಾರಿದ್ದಾರೆ, ಏನು ಮಾಡಲಿ ಅಂದರೆ ಅದು ಒಂದು ಕೆಲಸ ಮಾಡೋದು. ಏನು, ಜನರ ಹತ್ರ ಹೋಗ್ಬೇಕಂತ. ಎಷ್ಟು ವಿಚಿತ್ರ. ಕಾಲಂ ವಿಘ್ನೇನೆ. ಮೊದಲು ಜನರಿಗೆ ಹೇಳಬೇಕಂತೆ. ಈಗ ಆವಾಗ ಇಲೆಕ್ಷನ್ ಅಂತ ಇರಲಿಲ್ಲ, ಆದರೆ ರಾಜರುಗಳು ಜನರ ಹತ್ರ ಹೀಗೆ ಹೇಳಬೇಕು ಅಂತ ಹೇಳ್ತಾರೆ. ಇದು ಸುಮಾರು ಇಲೆಕ್ಷನ್ನ ಸ್ಪೀಚ್ನ ಥರವೇ ಇದೆ. ಜನರ ಹತ್ರ ಹೋಗಬೇಕಂತೆ. ಮೊದಲು ಜನರ ಹತ್ರ ಕಾಲ ಅವಕಾಶ ಕೇಳಬೇಕಂತೆ. ನನಗೊಂದು 5 ವರ್ಷ ಅವಕಾಶ ಕೊಡಿ, ನಾನು ನಿಮ್ಮೆಲ್ಲರನ್ನೂ ಶ್ರೀಮಂತರನ್ನಾಗಿ ಮಾಡ್ತೇನೆ. ಇಷ್ಟಾದ ಕೂಡ ಜನರೆಲ್ಲ ಆಹಾ, ಈ ಜನರಿಗೆ ಆನಂದ, ಇನ್ನು 5 ವರ್ಷದಲ್ಲಿ ನಾವೆಲ್ಲ ಶ್ರೀಮಂತರಾಗ್ತೇವೆ ಅಂತ ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ಎಲ್ಲರೂ ಅವನಿಗೆ ಓಟ್ ಹಾಕ್ತಾರಾ. ಆಮೇಲೆ 5 ವರ್ಷ ಆದಮೇಲೆ ಯಾರು ಶ್ರೀಮಂತರಾಗಿರೋದಿಲ್ಲ, ಮುಂಚೆಗಿಂತ ಹೆಚ್ಚು ಬಡವರಾಗಿರ್ತಾರೆ. ಆವಾಗ ಪುನಃ ಬರಬೇಕಂತೆ ಜನರ ಮುಂದೆ, ಅಡಿಗೆ ಕೂತ್ಕೊಳ್ಬಾರ್ದು. ಇವರೆಲ್ಲ ಟೊಮ್ಯಾಟೊ ಹಿಡ್ಕೊಂಡು ನಿಂತಿರ್ತಾರೆ ಬಂದರೆ ಬಿಸಾಡಲಿಕ್ಕೆ ಅಂತ. ತಕ್ಷಣ ಹೇಗೆ ಮಾತಾಡಬೇಕು ನೋಡಿ. ಕಾಲಂ ವಿಘ್ನೇನೆ, ನನ್ನ ಪ್ರೀತಿಯ ಜನಗಳೇ, ನನಗೆ ನೆನಪಿದೆ ಅಂತ ಹೇಳಬೇಕು. ಇವ್ರು ನೆನಪುಂಟು, ಹಾಗಾದ್ರೆ ಬಿಸಾಡೋದು ಬೇಡ, ಒಳಗಿರ್ತಾವೆ, ಟೊಮೆಟೊ ಕೆಳಗೆ ಹೋಗುತ್ತೆ. ನನಗೆ ನೆನಪಿದೆ, 5 ವರ್ಷದಲ್ಲಿ ನಿಮ್ಮೆಲ್ಲರನ್ನು ಶ್ರೀಮಂತರನ್ನಾಗಿ ಮಾಡ್ತೇನೆ ಅಂತ ಹೇಳಿದ್ದೆ, ನಾನು ಮರೆಯಲಿಲ್ಲ ಅಂತ ಹೇಳ್ಬೇಕು. ಅಷ್ಟಾದ ಒಳ್ಳೆ ಕಲ್ಲು ಟೊಮೆಟೊ ಎಲ್ಲ ಕೆಳಗೆ ಬೀಳುತ್ತೆ. ಆಮೇಲೆ ಹೇಳಬೇಕಂತೆ, ನನಗೆ ಇವತ್ತಿಗೂ ಆಸೆ ಇದೆ ನಿಮ್ಮನ್ನು ಶ್ರೀಮಂತರ ಮಾಡು, ಆದರೆ ಏನು ಮಾಡಲಿ, ಹೋದ ವರ್ಷ ಮಾಡಬೇಕು ಅಂತ ಆಲೋಚನೆ ಮಾಡಿದೆ, ಮಳೆ ಕಮ್ಮಿ ಆಗೋಯ್ತು, ಮಳೆ ಬರಲಿಲ್ಲ, ಬರಗಾಲ ಬಂತು. ಆಮೇಲೆ ಮತ್ತೊಂದು ವರ್ಷ ಮಾಡಬೇಕು ಅಂತ ಯೋಚನೆ ಮಾಡಿದೆ, ಆವಾಗ ಮಳೆ ಜಾಸ್ತಿ ಆಗೋಯ್ತು. ಹೀಗೆ ಒಂದೊಂದು ವರ್ಷ ಒಂದೊಂದು ಪ್ರಾಬ್ಲಮ್. ಒಂದು ವರ್ಷ ಸಮುದ್ರ ಮೇಲಕ್ಕೆ ಬಂತು, ಒಂದು ಸಮುದ್ರ ಹಿಂದಕ್ಕೆ ಹೋಯಿತು. ಈಗ ಏನೇನೋ ಪ್ರಾಬ್ಲಮ್ ಆಗಿ ನಿಮ್ಮನ್ನು ಶ್ರೀಮಂತರ ಮಾಡಲಿಕ್ಕೆ ಆಗಲಿಲ್ಲ, ಇನ್ನೊಂದು 5 ವರ್ಷ ಅವಕಾಶ ಕೊಡಿ. ಹೀಗೆ ಸಾಯೋ ತನಕ ಅವಕಾಶ ಕೊಟ್ಟುಕೊಂಡು ಕೂಡ್ತಾವೆ ಈ ನರಿ ಜನಗಳು, ಕುರಿ ಜನಗಳು. ಜನರನ್ನು ಫೂಲ್ ಮಾಡು, ನೀನು ಆಳು, ಅವಕಾಶ ಕೇಳೋದು. ಇದು ನೋಡಿ, mahabharata 5000 ವರ್ಷದ ಹಿಂದೆ ದಾಖಲೆ ಮಾಡಿದಂಥ ರಾಜಕೀಯ. ಇವು ನಮ್ಮ ರಾಜಕಾರಣಿಗಳಿಗೆಲ್ಲ ಈ ಕ್ಲಾಸ್ ಮಾಡಬೇಕಿದ್ದನ್ನು ನೋಡಿ, ನಿಮ್ಮ ಸ್ವರೂಪ ಬರೆದಿಟ್ಟಿದ್ದಾರೆ 5000 ವರ್ಷದ ಮೊದಲೇ ಅಂತ. ಆಮೇಲೆ ಇದಕ್ಕೂ ಆಗಲಿಲ್ಲ, ಜನರನ್ನು ಒಲಿಸುವುದಾಗಲಿಲ್ಲ ಅಂದರೆ ಒಂದು ಲೇಟೆಸ್ಟ್ ಟೆಕ್ನಿಕ್ ತೆಗಿಬೇಕಂತ. ಏನು, ನಮ್ಮ ಪ್ರೀತಿಯ ಜನಗಳೇ, ಪಕ್ಕದ ರಾಷ್ಟ್ರ ನಮ್ಮ ಮೇಲೆ ದಾಳಿ ಮಾಡಿದೆ, ನಮ್ಮ ದೇಶ ಅಪಾಯದಲ್ಲಿದೆ ಅಂತ. ಅಷ್ಟಾದರೂ ಗಾಬರಿ ಆಗುತ್ತೆ, ಅಯ್ಯೋ ಪಕ್ಕದ ರಾಷ್ಟ್ರದವರು ದಾಳಿ ಮಾಡಿಬಿಟ್ರೆ ಈ ದೇಶ ನಾಶವಾಗ್ಬಿಡುತ್ತಲ್ಲ ಅಂತ ಗಾಬರಿ ಆಗುತ್ತೆ. ಆದ್ದರಿಂದ ಎಲ್ಲರೂ ಏನು ಹೇಳಬೇಕು, ಈ ದೇಶ ಉಳಿಯುವುದಕ್ಕೋಸ್ಕರ ನೀವು ಎಲ್ಲರೂ ಸಹಾಯ ಮಾಡಬೇಕು. ಈ ಕೈಯಲ್ಲಿ ಕುತ್ತಿಗೆಯಲ್ಲಿ ಇದ್ದ ಬಿದ್ದ ಚಿನ್ನ ಎಲ್ಲ ಸರ್ಕಾರಕ್ಕೆ ಕೊಡ್ತಾರೆ, ಯಾಕಂದರೆ ದೇಶ ಉಳಿಬೇಕು ಅಂತ. ಎಲ್ಲ ದುಡ್ಡು ಬಂತೋ ಇಲ್ವೋ ತಕ್ಷಣ ಮತ್ತೊಂದು ಸ್ಟೇಟ್ಮೆಂಟ್ ಕೊಡಬೇಕಂತ. ಏನು ಅಂದರೆ, ನೀವು ಸಹಕಾರ ನೀಡಿದ್ದರಿಂದ ನಮ್ಮ ಈ ಅದ್ಭುತವಾದ ದೇಶಪ್ರೇಮವನ್ನು ನೋಡಿ ಆ ದೇಶದವರು ಹಿಂದೆ ಸರಿದರು, ಬಂದದ್ದು ಇಲ್ಲ, ಹಿಂದೆ ಸರಿದದ್ದು ಇಲ್ಲ, ಸ್ಟೇಟ್ಮೆಂಟ್ ಮಾತ್ರ. ಅವರೆಲ್ಲ ಹಿಂದೆ ಸರಿದ್ರು, ನಾವು ಈಗ ಸುರಕ್ಷೆ, ಯಾಕಂದ್ರೆ ದುಡ್ಡೆಲ್ಲ ಇವ್ರು ಬಂತು ಕಿಸೆಗೆ, ಜನರ ದುಡ್ಡೆಲ್ಲ ಇವ್ರ ಕೋಶಕ್ಕೆ ಬಂತು. ನಾವು ಹೀಗೆ ಸ್ಟೇಟ್ಮೆಂಟ್ ಕೊಟ್ಟು ಜನರನ್ನು ದೋಚು, ಪಕ್ಕದ ರಾಜ್ಯದವರು ದಾಳಿ ಮಾಡಲೂ ಇಲ್ಲ, ವಾಪಸ್ ಹೋಗಲೂ ಇಲ್ಲ. ಸ್ಟೇಟ್ಮೆಂಟ್ ಕೊಡೋದಕ್ಕೆ ದರಿದ್ರ ನಿನಗೆ, ಅವರು ಬರ್ತಾ ಇದ್ದಾರೆ, ನಮ್ಮ ದೇಶ ಹೋಗುತ್ತೆ, ನಾಶ ಆಗುತ್ತೆ, ಉಳಿಸಿ ಉಳಿಸಿ ಅಂತ ಕೂಗು, ಜನ ದುಡ್ಡು ಕೊಡ್ತಾರೆ. ದುಡ್ಡು ಎಲ್ಲ ಕಲೆಕ್ಷನ್ ಆಯಿತು, ಆಮೇಲೆ ಸ್ಟೇಟ್ಮೆಂಟ್ ಕೊಟ್ಬಿಡು, ಅವ್ರು ನಮ್ಮ ಸಿದ್ಧತೆಯನ್ನು ನೋಡಿ ಹೆದರಿ ವಾಪಸ್ ಹೋಗ್ಬಿಟ್ರು ಅಂತ. ಹೀಗೆ ಜನರನ್ನು ಒಂದಲ್ಲ ಒಂದು ವಿಧದಿಂದ ಎಕ್ಸ್ಪ್ಲಾಯ್ಟ್ ಮಾಡಿ ಜನರಿಂದ ದೋಚು ಸಂಪತ್ತನ್ನು ಜನರು ಮುಗ್ಧರಾಗಿ ನೀನು ನಿಂತ ನಮ್ಮ ರಕ್ಷಕ, ನಮ್ಮ ಉದ್ಧಾರಕ ಅಂತ ತಿಳ್ಕೊಂಡು ನಿನ್ನ ಬೆನ್ನ ಹಿಂದೆ ನಿಲ್ತವೆ. ಜನರನ್ನು ಸುಳ್ಳು ಹೇಳಿ ವಂಚನೆ ಮಾಡೋದು ಬಹಳ ಸುಲಭ. This is politics. ಇದು kalinka ದುರ್ಯೋಧನನಿಗೆ ಹೇಳಿಕೊಟ್ಟ ಪಾಲಿಟಿಕ್ಸ್.